Hi, hello, good morning. ಇವತ್ತು 27ನೇ ದಿನದ vlog. ಇವತ್ತು ಬೆಳಗ್ಗೆನೇ ಅಡುಗೆ ಮನೇಲಿದ್ದೀನಿ. ನೈಟೆಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೀನಿ. ಸೊ ಇವಾಗ ಸ್ವಲ್ಪ ರೈಸ್ ಇಟ್ಟಿದ್ದೆ, ರೈಸ್ ಆಗೈತೆ. ಮಜ್ಜಿಗೆ ಒಗ್ಗರಣೆ ಮಾಡಿಬಿಡ್ತೀನಿ, ಮೊಸರಿದೆ, ಮಜ್ಜಿಗೆ ಒಗ್ಗರಣೆ ಮಾಡಿಬಿಟ್ಟು ಬೇಗ ಈ ಅಡುಗೆ ಮನೆ ಕೆಲಸ ಮುಗಿಸ್ಬಿಟ್ರೆ ಅಲ್ಲಿ ಹೋಗಿ ಬೇರೆ ಕೆಲಸ ಮಾಡೋಕ್ಕೆ ಸರಿ ಹೋಗ್ತೈತೆ. ಇವತ್ತು ಆನ್ಲೈನ್ ಕ್ಲಾಸ್ ಇದೆ. ಸೊ ಟೆರಕೋಟ ಆನ್ಲೈನ್ ಕ್ಲಾಸ್ ಇರೋದ್ರಿಂದ ಅದನ್ನು ಬೇರೆ ಮಾಡಬೇಕು. ಆಮೇಲೆ ಕೊರಿಯರು 4 ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಇನ್ನೊಂದು ಇವಾಗ ಇನ್ನೊಬ್ರು ಹೇಳಿದರು. ಸೊ 5 ಕೊರಿಯರ್ ಇದೆ, ಅದನ್ನು ಹಾಕಕ್ಕೆ ಹೋಗಬೇಕು. ಸೊ ಪೋಸ್ಟ್ ಆಫೀಸ್ಗೆ ಹೋಗಿ 1 ಗಂಟೆ ಒಳಗಡೆ ಅದನ್ನು ಮುಗಿಸ್ಬೇಕು. ಅದು 12 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಇರೋದ್ರಿಂದ ಸೊ ನಾನು 11 ಗಂಟೆ ಒಳಗಡೆ ಈ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಸೊ 12 ಗಂಟೆ ಕ್ಲಾಸ್ ಸ್ಟಾರ್ಟ್ ಆಗಿಬಿಟ್ರೆ ಮತ್ತೆ ಮಾಡೋಕ್ಕಾಗಲ್ಲ ನನಗೆ, 1:30 ಆಗಿಬಿಡುತ್ತೆ ಕ್ಲಾಸ್ ಮುಗಿಯೋ ಅಷ್ಟರಲ್ಲಿ. ಮಜ್ಜಿಗೆ ಒಗ್ಗರಣೆಗೆ ಜಾಸ್ತಿ ಏನು ಹಾಕಲ್ಲ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ತೀನಿ. ಇಷ್ಟೇ ಒಗ್ಗರಣೆಗೆ ಹಾಕೋದು. ಇವಾಗ ಇದು ಸ್ವಲ್ಪ ಆರಾದ್ಮೇಲೆ ಮಜ್ಜಿಗೆ ಹಾಕಬೇಕು. ಅದು ಮುಂಚೆನೇ ನಾವು ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿನ ಕಟ್ ಮಾಡಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಕೊತ್ತಂಬರಿ ಸೊಪ್ಪು ಇಲ್ಲ ಇವಾಗ ಸದ್ಯಕ್ಕೆ. ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ಕೊರಿಯರ್ ಬೇರೆ ಹಾಕಕ್ಕೆ ಹೋಗ್ಬೇಕಲ್ಲ, ಮುಖ ತೊಳೆದು ಒಂದು ಸ್ವಲ್ಪ ಏನಾದರೂ ಟಿಫನ್ ಗಿಫನ್ ಮಾಡಿ ಹೋಗೋಣ ಅಂತ. ಅಯ್ಯಪ್ಪ, ವೀಲ್ ಚೇರಲ್ಲಿದ್ದರೂ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಒಬ್ಬಳೇ ಬದುಕ್ತಾಯಿದ್ದೀನಿ ನಾನು. ಯಾರಿಗಾದ್ರು ಟಾರ್ಚರ್ ಕೊಡೋಂಗಿದ್ದಿದ್ರೆ ಏನಕ್ಕೆ ಬದುಕಬೇಕು ನಾನು? ಯಾರಿಗೂ ಟಾರ್ಚರ್ ಕೊಡಬಾರ್ದು ಅಂತ ಹೇಳಿ ತಾನೆ ನಾನಿವತ್ತು ಒಬ್ಬಳೇ ಬದುಕ್ತಾ ಇರೋದು. ನನ್ನಿಂದ ಟಾರ್ಚರ್ ಅಂತೆ. ಅಂದರೆ ನಾನು ಬೇರೆಯವ್ರಿಗೆ ಇಷ್ಟು ಟಾರ್ಚರ್ ಕೊಡೋಂಗಿದ್ದಿದ್ರೆ ನಾನು ಯಾಕೆ ದೇವ್ರು ಬದುಕಿಸ್ತೀನಿ ಹೋಗಲಿ? ಆ್ಯಕ್ಸಿಡೆಂಟ್ ಆದಾಗಲೇ ಸತ್ತೋಗ್ತಿದ್ನೋ ಏನೋ ಗೊತ್ತಿಲ್ಲ ಒಂದು. ಆಮೇಲೆ ಯಾಕೆ ಇಷ್ಟು ಕಷ್ಟಪಟ್ಕೊಂಡು ಕೈ ಆಪ್ರೇಷನ್ ಆದರೂ ನಾನು ಏನಕ್ಕೆ ಬದುಕಬೇಕು? ಆದರೂ ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು, ನನ್ನಿಂದ ಒಬ್ರಿಗೂ ಕಷ್ಟ ಕೊಡಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಹೊರಗಡೆ ಬಂದಿದ್ದೀನಿ ನಾನು. ಎಲ್ಲ ಬಿಟ್ಟು ಹೋಗ್ಬಿಟ್ರು ಹೊರಗಡೆ, ನಾನು ಬರೋದಿರಲಿ, ನನ್ನೇ ಬಿಟ್ಟು ಹೋಗಿದ್ದು ಹಾಸ್ಪಿಟ್ಲಲ್ಲಿ. ಕೈ ಆಪ್ರೇಷನ್ ಆದಾಗ ಆ್ಯಕ್ಚುಲಿ ನನ್ನ ಹಾಸ್ಪಿಟ್ಲಲ್ಲಿ ಬಿಟ್ಟು ಹೋಗಿದ್ದು, ನೀನು ಬದುಕಿದ್ದು ಒಂದೇ ಸತ್ತರು ಒಂದೇ ಅಂತ. ಅಂದರೆ ಕೈ ಕಾಲಾಗ್ತಾಯಿಲ್ಲ ನಿನಗೆ, ಕೈಯೂ ಆಗ್ತಾಯಿಲ್ಲ, ಮತ್ತು ಏನಕ್ಕೆ ಯೂಸು ಬೇರೆಯವ್ರಿಗೆ ನೀನು ಅಂತ ಹೇಳಿ ಬಿಟ್ಟೋಗಿದ್ದು. ಅವತ್ತು ನನಗೆ ಡಿಸೈಡ್ ಮಾಡ್ಕೊಂಡೆ, ಇಲ್ಲ ತುಂಬ ದಿನ ಪಾಪ ಇವ್ರ ಜೊತೆ ಇದ್ದರೆ ನಂಗೆ ಆಗಲ್ಲ, ಇಷ್ಟು ದಿನ ಉಗ್ದು ಆಡಿ ಎಲ್ಲ ಮಾಡಿ ಊಟ ಹಾಕ್ತಾಯಿದ್ರು, ಇನ್ನು ಮುಂದೆ ಕೈ ಆಗಲ್ವಲ್ಲ, ಇನ್ನೂ ಚೆನ್ನಾಗಿ ಉಗಿತಾರೆ ಅನ್ನೋದು ನಂಗೆ ಗೊತ್ತಾಯಿತು. ಸೊ ಅದಕ್ಕೆ ಅವತ್ತಿಂದ ಈಚೆಗೆ ನಾನು ಎಲ್ಲಿ ಬಿದ್ದಿದ್ರು ಪರವಾಗಿಲ್ಲಪ್ಪ, ಬಿಟ್ಟೇ ಹೋದ್ರಲ್ಲ ಇನ್ಯಾಕೆ ಅಂತೇಳಿ ನಾನು ಆಶ್ರಮಕ್ಕೆ ಹೋಗಿದ್ದು. ಇವತ್ತು ಯಾರಿಗೂ ಭಾರ ಆಗಬಾರ್ದು ಅಂತ ಒಬ್ಬಳೇ ಬದುಕ್ತಾಯಿದ್ದೀನಿ. ಬಟ್ ನನ್ನಿಂದ ಟಾರ್ಚರ್ ಅಂತ ಹೇಳ್ತಾರಲ್ಲ, ಎಂಥ ಟಾರ್ಚರ್ ಕೊಟ್ಟಿದ್ದೀನಿ? ಅವ್ರ ಮನೆ ಬಾಗಿಲಿಗೆ ಹೋಗಿ ಊಟ ಕೊಡಿ, ನನಗೆ ತಿಂಡಿ ಕೊಡಿ, ನಿಮ್ಮ ದುಡ್ಡು ದುಡಿತೀರಲ್ಲ ಅದನ್ನು ಕೊಡಿ ಅಂತ ಏನಾದರೂ ಕೇಳಿದ್ದೀನ? ಎಂಥದ್ದು ಇಲ್ಲ, ಯಾರನ್ನೂ ಏನಕ್ಕೂ ಕೇಳಿಲ್ಲ ನಾನು. ಮನೆ ಕಟ್ಟೋಕ್ಕೊಂದು ಸಹಾಯ ಮಾತ್ರ ಸೋಷಿಯಲ್ ಮೀಡ್ಯಾದಲ್ಲಿ ಕೇಳಿದ್ದೀನಿ. ಅದು ಬಿಟ್ಟು ಇಷ್ಟು ವರ್ಷ ಆಗಿದೆ, ನಾನು ಯಾವತ್ತೂ ಸೋಷಿಯಲ್ ಮೀಡ್ಯಾದಲ್ಲಿ ಹೋಗಿ ಏನೂ ಕೇಳಲಿಲ್ಲ. ಅದರೊಳಗೆಲ್ಲ ಇನ್ನೊಂದು ಸಾರಿ ಅಂದರೆ ಫಸ್ಟ್ ಟೈಮು ನಾನು ಗಾಡಿ ತಗೊಳ್ಳೋ ಟೈಮಲ್ಲಿ ಒಂದು ಕೇಳಿದ್ದೆ. ಬಟ್ ಅವಾಗ ಆ ಗಾಡಿಗೆ ಹೆಲ್ಪ್ ಮಾಡಿದ್ದೆಲ್ಲ ನಂಗೆ ಗೊತ್ತಿರೋರೇ ಮಾಡಿರೋದು. ಸೊ ಸೋಷಿಯಲ್ ಮೀಡ್ಯಾದಲ್ಲಿ ಅಷ್ಟೇನು ನನಗೆ ಅವಾಗ ಇದಾಗಿಲ್ಲ. ಬಟ್ ನನಗೆ ಗೊತ್ತಿರೋರೇ ಆ ಲಿಂಕ್ ಮೂಲಕ ಹೋಗಿ ಅಮೌಂಟ್ ಪೇ ಮಾಡಿ, ಸೊ ಆವಾಗ ನಾನು ಗಾಡಿ ತೊಗೊಂಡಿದ್ದು ಒಂದೂವರೆ ವರ್ಷದ ಹಿಂದೆ, ಒಂದೂವರೆ ವರ್ಷದ ಮೇಲೆ ಆಯಿತು, 2 ಇಯರ್ಸ್ ಆಯಿತು ಬಂತು. ಅದು ಬಿಟ್ಟರೆ ಮತ್ತೆ ನಾನು ಯಾವುದೇ ಹೆಲ್ಪ್ ಬೇಕು, ಇದು ಬೇಕು, ಹಂಗೆ ಬೇಕು, ಹಿಂಗೆ ಬೇಕು ಅಂತ ಯಾವುದೇ ಹೆಲ್ಪ್ ಕೇಳಲಿಲ್ಲ. ಮನೆ ಕಟ್ಟಬೇಕು ಅನ್ನೋದು ಒಂದು ಇದು, ಯಾಕಂದರೆ ಬೆಂಗಳೂರು ಬದುಕೋ ಜೀವನ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಎಷ್ಟೆಲ್ಲ ಕಷ್ಟಗಳಿರುತ್ತೆ ಅಂತ. ಚೆನ್ನಾಗಿರೋರೇ ದುಡ್ದು ಬದುಕೋರ್ಗೇ ಕಷ್ಟ. ಆ್ಯಕ್ಚುಲಿ ನನ್ನಂಗಿರೋಳು ಬದುಕೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಮನೆ ಕೆಲಸದಿಂದ ಹಿಡಿದು ನನ್ನ ವರ್ಕ್ಗಳು ನೋಡ್ಕೊಂಡು, ನನ್ನ ಹೆಲ್ತ್ ನೋಡ್ಕೊಂಡು ನಾನು ಬದುಕ್ತಾ ಇದ್ದೀನಿ ಅಂದರೆ ಒಬ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ತಾನೇ. ನನ್ನ ಗಂಡ ಇವತ್ತು ಎಷ್ಟಕ್ಕೆ ಬೇಕಾದ್ರೂ ಇರ್ಬೋದು, ಆದರೆ ಅವನೇ ನಾನು ನೋಡ್ಕೊತಾ ಇಲ್ಲ. ಇಲ್ಲ ನನಗೇನಾದರೂ ದುಡ್ಡು ಕೊಟ್ಟು ನೋಡ್ತಿಲ್ಲ, ಒಂದು ಪ್ರೀತಿಯಿಂದ ನೋಡ್ತಿಲ್ಲ, ಯಾವ ಮಾನವೀಯತೆಯೂ ಇಲ್ಲ. ಪರವಾಗಿಲ್ಲ, ಬಟ್ ಬದುಕ್ತಾ ಇದ್ದೀನಿ. ನೆಮ್ಮದಿ ಇಲ್ದಂಗೆ ಯಾಕೆ ಮಾಡಬೇಕು? ನನ್ನ ಗಂಡಂಗಿದೆ ಅಂತ ಹೇಳಿ ಅವನದೆಲ್ಲ ಬಿಟ್ಬಿಟ್ಟು ಅವ್ನು ಮಾಡಿರೋ ಕರ್ಮಗಳೆಲ್ಲ ಕಣ್ಣಿಂದ ನೋಡಿರೋದು ನಾನು. ನಾನಿವಾಗ ಹೋಗು ಅಂದರೆ ನಾನು ಹೆಂಗೆ ಹೋಗೋಕ್ಕಾಗುತ್ತೆ ಅವನ ಹತ್ರ? ಸ್ವಾಭಿಮಾನಿಯಾಗಿ ಬದುಕ್ತಾ ಇದ್ದೀನಿ ಇವತ್ತು. ಮತ್ತು ನಂಗೆ ಹೋಗಲ್ಲಿ ಬದುಕೋಕೆ ಇಷ್ಟ ಇಲ್ಲ. ಅವ್ರ ಕೈಲಿ ಅನ್ಸ್ಕೊಂಡು ಆಡಿಸ್ಕೊಂಡು ಯಾರನ್ನೋ ತಂದು ಮನೇಲಿ ಇಟ್ಕೊಂಡು ಬೈದು ಉಗಿಸಿ ಮಾಡ್ತಾನೆ. ಏನಕ್ಕೆ ಬೇಕಂತ ಜೀವನ? 2 ದಿನ ಬದುಕ್ತೀವ, ಸ್ವಾಭಿಮಾನಿಯಾಗಿ ಬದುಕು ಸತ್ತೋಗ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆಯವ್ರ ಕೈಲಿ ಇನ್ನೂ ಅನ್ಸ್ಕೊಳಕ್ಕೆ ನಾನು ರೆಡಿ ಇಲ್ಲ. 4 ವರ್ಷದಿಂದ ಅನ್ಸ್ಕೊಂಡು ಒಂದು ರೂಮಲ್ಲಿ ತೊಗೊಂಡೋಗಿ ಕೂಡಾಕಿ ನನ್ನ ಹುಚ್ಚಿನೇ ಮಾಡಿಬಿಟ್ಟಿದ್ರು. ಅಷ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ, ಯಾರನ್ನೂ ಮಾತಾಡಿಸ್ತಿರ್ಲಿಲ್ಲ. ನನ್ನ ಮಗನ ನನ್ನ ಹತ್ರಕ್ಕೆ ಸೇರಿಸ್ಕೊಬಾರ್ದು, ಆ ಥರ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಅಷ್ಟು ಡಿಪ್ರೆಷನ್ ಲೆವೆಲ್ಗೆ ಹೋಗ್ಬಿಟ್ಟಿದ್ದೆ. ಬಟ್ ಇವತ್ತು ಈ ಕೆಲಸ, ಮಣ್ಣಿನ ಕೆಲಸ ಮಾಡ್ಕೊಂಡು ಆ ಡಿಪ್ರೆಷನ್ ಲೆವೆಲಿಂದ ನಾನು ಹೊರಗಡೆ ಬಂದಿದ್ದೀನಿ. ಇವತ್ತು ಮತ್ತೆ ನೆಮ್ಮದಿ ಕೆಡ್ಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಕಷ್ಟನೋ ಸುಖನೋ ಎಲ್ಲಿ ಫುಟ್ಪಾತಲ್ಲಿದ್ದರೂ ಪರವಾಗಿಲ್ಲ, ಕಷ್ಟನೋ ಸುಖನೋ ಬದುಕ್ಬಿಡ್ತೀನಿ ಇನ್ನೊಂದು 2 ದಿನ. ಹಂಗೂ ಮೀರಿದ್ದಾದರೆ ನೋಡೋಣ ಏನಾಗುತ್ತೋ, ದೇವರಿದ್ದಾನೆ. ಈ ಶೂಯಿಂದ ರಾತ್ರಿ ಕಾಲು ಉಳ್ಕೊಂಡೈತೆ, ರಾತ್ರಿ ಕಾಲು ಕಚ್ಚೇ ಇಲ್ಲ ಇಲಿ. ಸೊ ಒಳ್ಳೇದಾಯಿತು. ಇವತ್ತು ಕಾಲು ಬೆಟರ್ ಆಗೈತೆ ನಿನ್ನೆಗಿಂತ, ಬಟ್ ಒಳ್ಳೇದಾಯಿತು ಈ ಶೂಯಿಂದ. ಯಾರೋ ಪಾಪ ಕಮೆಂಟ್ ಹಾಕಿದ್ರು ನನಗೆ, ಶೂ ಹಾಕೊಂಡು ಮಲ್ಕೊಳ್ಳಿ, ಇಲಿ ಬರೋದಿಲ್ಲ, ಇಲಿ ಕಚ್ಚೋಕ್ಕಾಗಲ್ಲ ಅಂತ. ಸೊ ಒಳ್ಳೆ ಕೆಲಸ ಮಾಡಿದ್ರು ಅವ್ರು. ಹೇಳಿದ್ದು ಒಂದೇ ಒಂದು ಇದರಿಂದ ನಾನು ಟ್ರೈ ಮಾಡಿದೆ. ಅದು 1 ಗಂಟೆ ರಾತ್ರಿ ಗಂಟೆ ಕಾಯ್ಕೊಂಡಿದ್ದೆ, ಇಲಿ ಬರುತ್ತಾ ಬರುತ್ತಾ ಅಂತ ಡೌಟ್ ಮೇಲೆ ಕರೆಂಟ್ ಹಾಕೊಂಡು. ಬಟ್ ನಿದ್ದೆನೂ ಬಂದಿರೋ ನನಗೂ ಸ್ವಲ್ಪ. ಆಮೇಲೆ ಏನು ಮಾಡಿದೆ, 1 ಗಂಟೆಲಿ ಮತ್ತೆ ವೀಲ್ ಚೇರ್ ಶಿಫ್ಟಾಗಿ ಹೋಗಿ ಶೂ ಎತ್ಕೊಂಡು ಬಂದೆ. ಎತ್ಕೊಂಡು ಬಂದು ಹಾಕೊಂಡೆ. ಹಾಕೊಂಡು ಮಲ್ಕೊಂಡಿದ್ದು ಒಂದು ಒಳ್ಳೇದಾಯಿತು. ಬಟ್ಟೆ ಬರ್ತಾ ಬರ್ತಾ ಜಾಸ್ತಿ ಅವೆ, ಮೊದಲು ಒಗೆಯಕ್ಕೆ ಹಾಕ್ಬಿಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಒಗೆಯೋಕೆ ಕಷ್ಟ ಆಗುತ್ತೆ.
ಸ್ವಲ್ಪನೇ ಬಟ್ಟೆ ಕಾಣಿಸ್ತಾ ಇತ್ತು, ಒಂದು ದೊಡ್ಡ ಬಕೆಟ್ ಆಗಿದೆ ಬಟ್ಟೆ. ಇದನ್ನು ಒಗೆಯೋಷ್ಟ್ರಲ್ಲಿ ಎಷ್ಟು ಹೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಇವತ್ತು ಮೋಡ ಇಲ್ಲ, ಅದಕ್ಕೋಸ್ಕರ ಬಟ್ಟೆ ನೆನೆಸಿದ್ದು. ನೋಡೋಣ, ಮಳೆ ಬಂದುಬಿಟ್ರೆ ಕಷ್ಟ ಆಗುತ್ತೆ, ಒಣಗಾಕ್ಬೇಕು, ಹೊರಗಡೆ ಒಣಗಾಕ್ಬೇಕು, ಅದಕ್ಕೋಸ್ಕರ. ಆ ಒಗ್ಗರಣೆ ಒಳಗಡೆ ಮಜ್ಜಿಗೆನ ಹಾಕಿದ್ದೀನಿ, ಮಜ್ಜಿಗೆ ಒಗ್ಗರಣೆ ಆಯ್ತು ಇವಾಗ. ಇದು ನಮ್ಮ ಪೂರ್ವಿಗೆ ತುಂಬಾ ಇಷ್ಟ, ಯಾವಾಗಲೂ ಮಜ್ಜಿಗೆ ಒಗ್ಗರಣೆ ಮಾಡು ಮಮ್ಮಿ, ಮಜ್ಜಿಗೆ ಒಗ್ಗರಣೆ ಮಾಡು ಮಮ್ಮಿ ಅಂತ ತುಂಬ ಕೇಳ್ತಾ ಇರೋನು ಯಾವಾಗ್ಲೂ. ಸೊ ಇದು ಮಾಡಿದಾಗ ನನಗೆ ಅವನೇ ನೆನಪಾದ ಇವಾಗ ಸದ್ಯಕ್ಕೆ. ಈಗ ಅನ್ನ ಮಜ್ಜಿಗೆ ಒಗ್ಗರಣೆ ರೆಡಿ ಆಯಿತು, ತಿಂದ್ಬಿಟ್ಟು ಕೊರಿಯರ್ ಹಾಕೋಕೆ ಹೋಗಬೇಕು. ಮತ್ತು ಬಟ್ಟೆ ನೆನ್ಸಿದ್ದೀನಿ, ಬಂದು ಬಟ್ಟೆ ಒಗಿಬೇಕು. ಕ್ಲಾಸ್ ಬೇರೆ ಇದೆ, ಆನ್ಲೈನ್ ಕ್ಲಾಸು 12 ಗಂಟೆಗೆ ಸ್ಟಾರ್ಟ್ ಆದರೆ 1.5 ಗಂಟೆ ಇರುತ್ತೆ. ಸೊ ಅದನ್ನು ಮಾಡಬೇಕು, ಅದು ಮಾಡಾದ್ಮೇಲೆ ಬಟ್ಟೆ ಒಗಿತೀನಿ. ದಿನ 12 ಗಂಟೆ ಮೇಲಾಗ್ಬಿಡ್ತಾಯಿತ್ತು ಊಟ ತಿನ್ನೋದು, ಬಟ್ ಇವತ್ತೇ 10:30ಗೆ ತಿಂತಾ ಇರೋದು. ಸೊ ಒಂದು ಕಡೆ ಖುಷಿಯಾಗಿ ಹೇಳ್ಕೋಬೇಕು, ಇವತ್ತು ಬೇಗ ತಿಂತಾಯಿದ್ದೀನಿ ಟಿಫನ್ ಅಂತ. ಇದೊಂದು ಗೇಟ್ ತೆಗೆಯೋದು ದಿನ ನರಕ ಜೀವನ ಆಗ್ಬಿಟ್ಟೈತೆ ನನಗೆ. ತೆಗಿ ಹಾಕು ತೆಗಿ ಹಾಕು ಅನ್ನೋಂಗೆ ಇವ್ರು ಬಂದು ಇಲ್ಲೆಲ್ಲ ಸಾಮಾನುಗಳು ಇಟ್ಕೊಂಡು ಯಾವಾಗೂ ಬೀಗ ಹಾಕು ಹಾಕು ಅಂತ ಜೀವ ತಿಂತಾರೆ. ಕೀ ನನ್ನ ಹತ್ರನೇ ಇರುತ್ತೆ, ಬಟ್ ಡೈಲಿ ತೆಗಿಯೋದು ಹಾಕೋದು ತೆಗಿಯೋದು ಹಾಕೋದು ಮಾಡಿ ಮಾಡಿ ನನಗಂತೂ ಸಾಕಾಗ್ಬಿಟ್ಟೈತೆ, ಒಂಥರ ನರಕ ಇದು. ಈಗ ಕೊರಿಯರ್ ಹಾಕೋಕೆ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಆನ್ಲೈನ್ ಕ್ಲಾಸ್ ಇವಾಗಷ್ಟೇ ಮುಗೀತು.
ನಾನು ಆ್ಯಕ್ಚುಲಿ ಇವಾಗ ಹೇಳ್ಕೊಡ್ತಾ ಇರೋದು ಬಂದು ಫ್ರೀ ಹ್ಯಾಂಡ್ ಡಿಸೈನ್ ಮಾಡೋದು.
ಸೊ ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದ ಡಿಸೈನು ಇದು ಫ್ರೀ ಹ್ಯಾಂಡಲ್ಲಿ ಹೇಳ್ಕೊಟ್ಟಿದ್ದು, ಯಾವುದೇ ಕಟ್ಟರ್ ಗಿಟ್ಟರ್ ಅಂಥದ್ದು ಯೂಸ್ ಮಾಡಿಲ್ಲ, ಫ್ರೀ ಹ್ಯಾಂಡಲ್ಲಿ ಹೇಳ್ಕೊಟ್ಟಿರೋದು.
ಅಂದರೆ ಯಾವುದೇ ಟೂಲ್ ಯೂಸ್ ಮಾಡ್ದೇ ವೇಸ್ಟ್ ಐಟಮ್ಸ್ ನಮ್ಮ ಹತ್ರ ಇರೋದನ್ನೇ ಯೂಸ್ ಮಾಡ್ಕೊಂಡು ಮಾಡೋ ಅಂಥದ್ದು.
ಮತ್ತು ಇದು ಮಾತ್ರ ಕಟ್ಟರ್ ಯೂಸ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಅವ್ರಿಗೆ ಒಂದೊಂದು ಡಿಫ್ರೆಂಟಾಗಿ ಹೇಳ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಇದೆರಡು ಇವಾಗ ಹೇಳ್ಕೊಟ್ಟಿರೋಂಥದ್ದು, ಈ ಡಿಸೈನು ಮತ್ತು ಈ ಡಿಸೈನು. ಮತ್ತು ಇದು ಬಂದು ನೈಟು ನಾನು ಡಿಸೈನ್ ಮಾಡಿರೋಂಥದ್ದು, ಮತ್ತು ಇದು ಅಷ್ಟೇ ನೈಟ್ ಮಾಡಿರೋದು, ಇದು ಅಷ್ಟೇ. ಈ ಮೂರು ನೈಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದೆರಡು ಇವಾಗ ಮಾಡಿದ್ದೀನಿ. ಸೊ ಅವರಿಗೆ ಎಲ್ಲ ಒಂದೊಂದು ಥರ ಐಡಿಯಾ ಬರಬೇಕು, ನೆಕ್ಸ್ಟ್ ಮಾಡುವಾಗ ಅವ್ರಿಗೆ ಗೊತ್ತಾಗಬೇಕಲ್ವ ಡಿಸೈನ್ಸ್ ಎಲ್ಲ. ಅದಕ್ಕೆ ಫ್ರೀ ಹ್ಯಾಂಡಲ್ಲೇ ಹೇಳ್ಕೊಟ್ಟಿದ್ದೀನಿ. ಇದೆಲ್ಲ ಪೆನ್ ಕ್ಯಾಪ್ಸ್ ಯೂಸ್ ಮಾಡಿ ಮಾಡಿರೋದು, ಇದು ಟೂತ್ ಪಿಕ್ ಯೂಸ್ ಮಾಡಿ ಮಾಡಿರೋ ಅಂಥದ್ದು. ಬಟ್ಟೆ ಎಲ್ಲ ಫುಲ್ಲು ನೆಂದೋಗ್ಬಿಟ್ಟೈತೆ. ಇಷ್ಟೊತ್ತು ಬಟ್ಟೆ ಒಗ್ದಿದ್ದಾಯಿತು, ಅಷ್ಟು ಫುಲ್ ಇದ್ದು ಎಲ್ಲ ಕಂಪ್ಲೀಟ್ ಮಾಡಿದಾಯಿತು. ಇದೊಂದು ಬ್ಯಾಗ್ ಇತ್ತು, ಒಗ್ದಲ್ಲಿ ಎಸ್ತಿದ್ದೀನಿ. ಸೊ ಇಲ್ಲಿ ಸಮಾಚಾರ ಎಲ್ಲಿಗೆ ಬಂತು ಅಂದರೆ, ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಶೂ ಹಾಕೊಂಡು ಮಲ್ಕೊಂಡ್ರೆ ಇಲ್ಲಿ ಬರಲ್ಲ ಅಂತ. ಮತ್ತು ಇನ್ನೊಂದು ಕೆಲಸ ಮಾಡಿದೆ ಅದು ನೋಡಿ. ಆ್ಯಕ್ಚುಲಿ ಇದು ಗಾಯ ಆಗಿತ್ತಲ್ವ ಫಸ್ಟು, ಆ ಗಾಯ ಕಚ್ಚಿದೆ. ಅದು ಮೊದಲು 8 ತಿಂಗಳಿಂದ ಗಾಯ ಆಗಿದ್ದಿದ್ದು, ವಾಸಿಗೆ ಬರ್ತಾಯಿತ್ತು, ಇನ್ನೇನು ವಾಸಿ ಆಗ್ತಿದೆಯಪ್ಪ ಅಂತ ಖುಷಿಯಲ್ಲಿದ್ದೆ. ನೋಡಿದರೆ ರಾತ್ರಿ ಶೂ ಹಾಕೊಂಡು ಮಲಗಿರೋ ಕಾರಣ ಅದು ಕಚ್ಚಕ್ಕೆಲ್ಲೂ ಸಿಕ್ಕಿಲ್ವಲ್ಲ, ಆ ಗಾಯದ ಮೇಲ್ಗಡೆ ಒಂಚೂರು ಮಾರ್ಕ್ ಥರ ಇತ್ತು, ಅಂದರೆ ಒಣಗಕ್ಕೆ ಬಂದು ಮಾರ್ಕ್ ಥರ ಇತ್ತು. ಹೋಗಿದೆ ಅಲ್ಲೇ ಕಚ್ಕೊಂಡು ತಿಂದ್ಬಿಟ್ಟೈತೆ ಇವಾಗ.
ಮತ್ತೆ ಅದು ಇನ್ಫೆಕ್ಷನ್ ಎಲ್ಲಾಗ್ಬಿಡುತ್ತೋ ಅಂತ ನಂಗೆ ಭಯ ಆಗ್ತಿದೆ. ಅದು ಇವಾಗ ನೋಡಿದ್ದು ನಾನು, ಬೆಳಗ್ಗೆಯಿಂದ ನೋಡ್ಕೊಂಡೇ ಇಲ್ಲ. ಬಟ್ಟೆ ಒಗೆಯೋಕೆ ಹೋದಾಗ ಏನಿದು ಹಿಂಗಾಗಿದೆಯಲ್ಲ ಕಾಲು ಅಂತ ನೋಡ್ಕೊಂಡ್ರೆ ಅದು ಹಿಂದೆ ಗಿಣ್ಣತ್ರ ಇರೋದಲ್ವ, ಕಾಣಿಸಲ್ಲ ಸಡನ್ನಾಗಿ. ಸೊ ನೋಡಿದ್ರೆ ಎಲ್ಲ ಕಚ್ಬಿಟ್ಟಿದೆ. ಇವಾಗ ಏನಾಗ್ತಿದೆಯೋ ನೆಕ್ಸ್ಟು ಏನಾಗ್ತಿದೆಯೋ ಅನ್ನೋದೇ ಗೊತ್ತಿಲ್ಲ. ದಿನಾ ಕಚ್ಚುತ್ತಾ ಇದೆ, ಏನು ಮಾಡಿದರೂ ಆಗ್ತಾಯಿಲ್ಲ. ಬಟ್ಟೆ ಒಗೆದು ಬಂದ್ನಲ್ವಾ, ತುಂಬ ಹೊಟ್ಟೆ ಹಸಿತೈತೆ. ಇವಾಗ ಬೆಳಗ್ಗೆ ದಿನ ಮಜ್ಜಿಗೆ ಒಗ್ಗರಣೆ ಅನ್ನ ಇತ್ತಲ್ವ, ಅದಕ್ಕೆ ಬೇಗ ಬೇಗ ತಿಂದ್ಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಪೆಂಡೆಂಟ್ ಮಾಡಿಟ್ಟಿದ್ದೀನಲ್ವ ಹೊಸ ಡಿಸೈನ್ಸು, ಸೊ ಅದಕ್ಕೆ ಬೀಡ್ಸ್ ಮಾಡಬೇಕು. ನಾಳೆ ಫೈರಿಂಗ್ ಕಳಿಸ್ತಾ ಇದ್ದೀನಿ, ಅಂದರೆ ಫೈರಿಂಗ್ದು ಹೇಳ್ಕೊಡ್ತಾ ಇದ್ದೀನಿ ನಾನು ಆನ್ಲೈನ್ ಕ್ಲಾಸಲ್ಲಿ. ಸೊ ಅದ್ರ ಜೊತೆಗೆ ಅದನ್ನು ಹಾಕ್ಬಿಟ್ಟು ಫೈರಿಂಗ್ ಮಾಡಿದರೆ ನನಗೂ ಪೇಂಟಿಂಗ್ ಮಾಡುವಾಗ ಯೂಸ್ ಆಗುತ್ತೆ. ಸೊ ತುಂಬ ಕೆಲಸಗಳಿದ್ದಾವೆ, ಬಟ್ ಏನು ಮಾಡೋದು, ಎಲ್ಲ ಕೆಲಸ ಒಬ್ಬಳೇ ಮಾಡ್ಕೊಬೇಕಲ್ಲ.